ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಮುಂದೆ ಹೋಗುವ ಮುನ್ನ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಹಾಗೂ ಎಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ನನ್ನ ತುಂಬು ಹೃದಯದ ಕೃತಜ್ಞತೆ ಹಾಗೂ ಧನ್ಯವಾದಗಳು. ನಿಮ್ಮ ಪ್ರಶ್ನೆ ನನ್ನ ಉತ್ತರ. ನೀವು ನನ್ನ ಎಲ್ಲ ವಿಡಿಯೋಗಳಿಗೆ ಕಮೆಂಟ್ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವುದೇ ಈ ಒಂದು ವಿಡಿಯೋ. ನಿಮಗೆ ಬರ್ತಾ ಇರುವ ಈ ಒಂದು ಜ್ಯೋತಿಷ್ಯದ ಪ್ರಶ್ನೆಗಳನ್ನು ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ. ನಾನು ವಾರಕ್ಕೆ ಒಂದು ಸಾರಿ ಅಥವಾ ಎರಡು ವಾರಕ್ಕೆ ಒಂದು ಸಾರಿ ಈ ಒಂದು ಆನ್ಸರನ್ನು ನಾನು ನಿಮಗೆ ಕೊಡ್ತೀನಿ. ನನ್ನ ವೃಶ್ಚಿಕ ರಾಶಿಯ ವಿಡಿಯೋದಲ್ಲಿ ಕೆಲವರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟಲ್ಲಿ ಮೊದಲನೇದಾಗಿ ನಿರ್ಮಲಾ ಅವರು, ಇದೆಲ್ಲ ನಿಜಾನಾ, ನಂಬಲಿಕ್ಕೆ ಆಗ್ತಾಯಿಲ್ಲ. ಹೌದು, ಇದೆಲ್ಲ ನಂಬುವವರಿಗೆ ಖಂಡಿತ ಎಲ್ಲ ನಿಜವಾಗಿರುತ್ತೆ, ನಂಬದೇ ಇದ್ದವರಿಗೆ ಏನೂ ಇರೋದಿಲ್ಲ. ನೋಡಿ, ನಿಮಗೆ ಬಹಳಷ್ಟು ಅನ್ ಅನುಭವ ಆಗಿರ್ಬೋದು ಜೀವನದಲ್ಲಿ. ಎಷ್ಟೆಷ್ಟೋ ವಿಚಾರಗಳು ನೀವು ಏನೇನೋ ಅಂದ್ಕೊಂಡಿರ್ತೀರ, ನನಗೆ ಹಾಗಾಗಬೇಕು ಹೀಗಾಗಬೇಕು ಅಂತ ಅಂದ್ಕೊಂಡಿರ್ತೀರ, ಬಟ್ ಅದು ಯಾವುದು ಕೂಡ ಇಲ್ಲಿ ನಡೆಯೋದಿಲ್ಲ. ಬಟ್ ನೀವು ಯಾವುದು ನಡಿಬಾರ್ದು ಅಥವಾ ಯಾವುದು ನಡೆಯಲ್ಲ ಅನ್ನೋದನ್ನು ಕೆಲವು ಸರ್ತಿ ಏನಾಗುತ್ತೆ, ಇದ್ದಕ್ಕಿದ್ದಾಗೆ ನಡ್ಕೊಂಡ್ಬಿಡುತ್ತೆ ಅಚಾನಕ್ಕಾಗಿ. ಆಗ ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ಇದೆಲ್ಲ ಹೇಗೆ ಆಗ್ತಾಯಿದೆ. ಖಂಡಿತವಾಗ್ಲೂ ಒಂದು ಶಕ್ತಿ ಇದೆ, ಅದೇ ಒಂದು ಜ್ಯೋತಿಷ್ಯ ಅಂತ ಹೇಳ್ಬೋದು. ಇಲ್ಲಿ ಜ್ಯೋತಿಷ್ಯದಲ್ಲಿ ನಾವು ನಿಮಗೆ ನಿಮ್ಮ ಒಂದು ಸಮಸ್ಯೆಗಳನ್ನು, ಅದಕ್ಕೋಸ್ಕರ ಪ್ರತಿಯೊಬ್ಬರು ಅವರಲ್ಲಿ ಏನಾದರೂ ಸಮಸ್ಯೆ ಬಂದರೆ ಜ್ಯೋತಿಷ್ಯದ ಮೊದಲನಾಗಿ ಯಾಕೆ ಹೋಗ್ತಾ ಇದ್ದಾರೆ ಅಂತಂದರೆ, ಅವರ ಸಮಸ್ಯೆಗಳಿಗೆ ಇಲ್ಲಿ ಗ್ರಹಗಳು ನಕ್ಷತ್ರಗಳು ಇಲ್ಲಿ ಇಲ್ಲಿ ಉತ್ತರ ಕೊಡ್ತಾ ಇದ್ದಾವೆ. ಆ ಒಂದು ನಿಮ್ಮ ಒಂದು ರಾಶಿ ಕುಂಡಲಿಯನ್ನು ನಾವು ನೋಡಿಬಿಟ್ಟು ನಿಮ್ಮಲ್ಲಿ ಇರುವ ಸಮಸ್ಯೆಗಳನ್ನು ಇನ್ ಡೆಪ್ತಾಗಿ ಹೋಗಿ ಸಮಸ್ಯೆಗಳಿಗೆ ಪರಿಹಾರ ಅಥವಾ ಒಂದು ಸಮಸ್ಯೆಗಳು ಯಾವ ರೀತಿ ಬರ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಕ್ಲಿಯರಾಗಿ ಇಲ್ಲಿ ನೋಡ್ಕೊಂಡು ನಾವು ನಿಮಗೆ ಹೇಳ್ಬೋದು. ಇದೇ ಒಂದು ಜ್ಯೋತಿಷ್ಯ. ಖಂಡಿತವಾಗ್ಲೂ ನೀವು ಇದನ್ನು ಮತ್ತೆ ಒಂದು ಸರ್ತಿ ನಾನು ನಿಮ್ಮ ಕ್ವಶನ್ಗಳಿಗೆ ಸರಿಯಾಗಿ ಆನ್ಸರ್ ಹೇಳಿದ ಮೇಲೆ ನೀವು ಖಂಡಿತ ನಂಬೇ ನಂಬ್ತೀರಾ ಅಂದ್ಕೊಳ್ತೀನಿ. ನಾನು ಕೊಟ್ಟಿರೋ ಒಂದು ಆನ್ಸರ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎರಡನೇ ಪ್ರಶ್ನೆ ವಿಶ್ವನಾಥ್ ಮಾದಣ್ಣ ಬಾವಿಯವರು ಕೇಳಿದ್ದಾರೆ, ವೃಶ್ಚಿಕ ರಾಶಿ ಅಂತವ್ರದ್ದು, ಬಟ್ ಟ್ರಾನ್ಸ್ಪೋರ್ಟ್ ಲೈನ್ ಇದರಲ್ಲಿ ನನಗೆ ಬೆಸ್ಟಾ ಅಂತ ಕೇಳಿದ್ದಾರೆ. ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟ ಹಾಗೆ ಬಿಸ್ನೆಸ್ ಮಾಡ್ಬೋದು ಅಂತ. ಖಂಡಿತ ವಿಶ್ವನಾಥ್ ಅವರೇ, ಇದು ಈ ಒಂದು ಟ್ರಾನ್ಸ್ಪೋರ್ಟ್ ಲೈನ್ ಕೂಡ ಇಲ್ಲಿ ಮಾಡ್ಬೋದು. ಯಾಕಂದರೆ ಇಲ್ಲಿ ವೃಶ್ಚಿಕ ರಾಶಿ ಅಂತಂದರೆ ಜಲತತ್ವ ರಾಶಿ ಅಂತ ಹೇಳ್ತೀವಿ ಇದಕ್ಕೆ. ಇದರ ತಿರುಗಾಡೋ ಒಂದು ವೃತ್ತಿ ಏನಾದರೂ ಇದ್ದರೆ ಖಂಡಿತ ನೀವು ಇಲ್ಲಿ ಮಾಡ್ಬೋದು. ಯಾಕಂದರೆ ಕಷ್ಟಪಟ್ಟು ಮಾಡೋದು ತಿರುಗಾಡೋ ವೃತ್ತಿ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ. ಮತ್ತು ನಿಮಗೆ ನಿಮ್ಮ ಆರನೇ ಮನೆ ಅಧಿಪತಿಯಾಗಿರುವ ಕುಜನು, ಅವನು ಕೂಡ ಕುಜನೇ ಆಗಿರೋದ್ರಿಂದ ತಿರುಗಾಡೋ ವೃತ್ತಿ ಬಹಳ ಒಂದು ಚೆನ್ನಾಗಿರುತ್ತೆ. ಆಮೇಲೆ ನೀವು ಒಂದು ಬೆಂಕಿಗೆ ಸಂಬಂಧಪಟ್ಟಾಗೆ, ಫೈರ್ ಸಂಬಂಧಪಟ್ಟಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಒಂದು ಸೈನಿಕ ಒಂದು ಸೈನಿಕರಿಗೆ ಸಂಬಂಧಪಟ್ಟಾಗೆ, ಮಿಲಿಟ್ರಿ ಸಂಬಂಧಪಟ್ಟಾಗೆ ಪ್ಯಾರಾಮಿಲಿಟ್ರಿ ಎಲ್ಲ ಇರಬಹುದು, ಅಥವಾ ಒಂದು ಕ್ಯಾಟ್ರಿಂಗ್ ಸರ್ವಿಸ್ ಇರ್ಬೋದು, ಅಥವಾ ನೀವು ಚಿಕ್ಕ ಚಿಕ್ಕ ಒಂದು ಪುಟ್ಟ ಪುಟ್ಟ ವ್ಯಾಪಾರ ಮಾಡ್ತೀರಂತಂದರೆ ನಿಮಗೆ ಈ ಒಂದು ಮಸಾಲೆ ಪದಾರ್ಥಗಳನ್ನು, ಸಾಂಬಾರು ಪದಾರ್ಥಗಳನ್ನು ಅದನ್ನು ಕೂಡ ಒಂದು ಸೇಲ್ ಮಾಡೋ ಒಂದು ಇದಿರ್ಬೋದು. ಮುಖ್ಯವಾಗಿ ಕೆಲವರು ಕುಜ ಅಂತಂದರೆ ಏನಂತಾರೆ ಅಂತಂದರೆ ಬಹಳ ಒಂದು ಅಂದರೆ ಒಂದು ಸ್ಟ್ಯಾಂಡರ್ಡ್ ಆಗಿರೋದು, ಅಟ್ಲೀಸ್ಟ್ ಒಂದು ಲಾಯರ್ ವೃತ್ತಿ ಕೂಡ ಇದರಲ್ಲಿ ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಆಲ್ ಮಾರ್ಕೆಟಿಂಗ್ ವೃತ್ತಿ ಇದರಲ್ಲಿ ಮಾಡ್ತಾರೆ. ಟ್ರಾನ್ಸ್ಪೋರ್ಟ್ ಖಂಡಿತ ಇದರಲ್ಲಿ ಆಗುತ್ತೆ. ನೀವು ಮುಂದುವರಿಸಿ, ನಿಮ್ಗೆ ಇಷ್ಟ ಇದ್ದರೆ ಮ ಖಂಡಿತ ನೀವು ಮುಂದುವರಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ಇನ್ಯಾರೋ ಒಬ್ಬರು ಕೇಳಿದ್ದಾರೆ, ಅದು ಹೆಸರು ಗೊತ್ತಾಗ್ತಾ ಇಲ್ಲ, ಅದೇನೋ P H O E N I X T R E M ಅಂತ ಏನೋ ಕೊಟ್ಟಿದ್ದಾರೆ, ಬಟ್ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಕೆಲಸದಿಂದ ತೆಗೆದುಹಾಕಿದ್ದಾರೆ ಅಂತ ಹೇಳಿದ್ದಾರೆ. ನಿಮ್ಮ ಒಂದು ರಾಶಿಯ ಅಧಿಪತಿ ಇಲ್ಲಿ ನೀಚನಾಗಿ ಯಾವುದು ಕರ್ಕಾಟಕ ರಾಶಿಯಲ್ಲಿ, ಇಲ್ಲಿ ನಿಮಗೆ ಮಾನಸಿಕವಾಗಿ ಬಹಳ ಒಂದು ಚಿಂತೆ ಕೂಡ ಆಗಿರುತ್ತೆ ಒಂದು. ಸೊ ನಿಮಗೆ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಸಮಸ್ಯೆಗಳು ಆಗಿರುತ್ತೆ. ಯಾಕಂದರೆ ಈ ಒಂದು ಇಂಥ ಘಟನೆಗಳು ಕೂಡ ಖಂಡಿತ ಇಲ್ಲಿ ನಡೆಯುತ್ತೆ. ಮತ್ತು ಈ ಒಂದು ಕುಜ ಮೊನ್ನೆ ರೆಟ್ರೋಗ್ರೇಟ್ ಆದಾಗ ಮತ್ತೆ ಸ್ವಲ್ಪ ನಿಮಗೆ ಇಲ್ಲಿ ಚಾನ್ಸಸ್ ಇದೆ. ಖಂಡಿತವಾಗ್ಲೂ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಳ್ಳೆಯ ವರ್ಷ. ಎರಡು ಸಾವಿರದ ಇಪ್ಪತ್ತೈದು ಮೇ ತನಕ ಬಹಳ ಒಂದು ಚೆನ್ನಾಗಿದೆ. ನೀವು ಮತ್ತೆ ನೀವು ಪ್ರಯತ್ನ ಮಾಡಿ. ಫೆಬ್ರವರಿ ನಾಲ್ಕರ ನಂತರ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಅದನ್ನು ಖಂಡಿತ ನೀವು ಪ್ರಯತ್ನ ಮಾಡಿ ನಿಮಗೆ ಮತ್ತೆ ಜಾಬ್ ಸಿಗುತ್ತೆ. ಯಾಕಂತಂದರೆ ನೀವು ಕಷ್ಟಪಡಲೇಬೇಕು. ವೃಶ್ಚಿಕ ರಾಶಿಯವರು ಯಾವತ್ತೂ ಕಷ್ಟಪಡಲೇಬೇಕು, ಕಷ್ಟಪಟ್ಟೇನು ಕೆಲಸ ಆಗಲ್ಲ. ಯಾಕಂದರೆ ಗುರುವಿನ ದೃಷ್ಟಿ ನೇರ ನಿಮ್ಮ ರಾಶಿಯಲ್ಲಿ ಇರೋ ಕಾರಣ ನೀವು ಯಾವ ರೀತಿ ಪ್ರಯತ್ನ ಪಟ್ಟರು ಖಂಡಿತ ಏನೋ ಒಂದು ಚಿಕ್ಕ ಬಿಸ್ನೆಸ್ ಕೂಡ ನೀವು ಇದನ್ನು ಮಾಡ್ಬೋದು. ನೀವು ಅದ್ರ ಬಗ್ಗೆ ಏನು ವರಿ ಮಾಡಬೇಡ. ಫೆಬ್ರವರಿ ನಾಲ್ಕರ ನಂತರ ಖಂಡಿತ ನಿಮ್ಮ ಕೆಲಸ ಆಗುತ್ತೆ. ಮೇ ಒಳಗಡೆ ಡೆಫಿನೆಟಾಗಿ ನಿಮ್ಮ ಕೆಲಸ ಆಗುತ್ತೆ. ಈ ವರ್ಷ ಗುರುಬಲನೂ ನಿಮಗೆ ಚೆನ್ನಾಗಿದೆ, ಏನು ವರಿ ಮಾಡಬೇಡಿ, ಕೆಲಸ ಸಿಗುತ್ತೆ ನಿಮಗೆ. ನೆಕ್ಸ್ಟು ನಾಗರತ್ನ ಅವರ ಕ್ವಶನ್ನು, ಆರೋಗ್ಯ ಸರಿ ಇಲ್ಲ ಅಂದರೆ ವಿಡಿಯೋ ನೋಡ್ಕೊಂಡು ನೀವು ಹೇಳಿದರೆ, ಯಾಕಂದ್ರೆ ನಾನು ಹೇಳಿದ್ದೇನಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ ಅಂತೇಳಿ. ಈ ಆರೋಗ್ಯದಲ್ಲಿ ಸಮಸ್ಯೆ ಯಾಕೆ ಬರ್ತಾ ಇದೆ ಅಂತಂದರೆ ಶನಿ ನಿಮ್ಮ ಒಂದು ರಾಶಿಯಿಂದ ನಾಲ್ಕನೇ ಮನೆಯಲ್ಲಿದ್ದಾನೆ. ಸೊ ಮತ್ತು ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಶನಿ ಇಲ್ಲಿ ನಕ್ಷತ್ರಗಳ ಪ್ರಕಾರ ನಾವಿಲ್ಲಿ ನೋಡಬೇಕಾಗುತ್ತೆ ಕೂಡ. ಇಲ್ಲಿ ಶನಿ ಬಂದು ರಾಹುವಿನ ನಕ್ಷತ್ರದಲ್ಲಿ ಇರೋ ಕಾರಣ ಬರ್ತಾ ಇರೋ ಒಂದು ಸಮಸ್ಯೆಗಳು ಕೂಡ ನಿಮಗೆ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸಮಸ್ಯೆ ಇದೆ ಖಂಡಿತ, ಇದು ಮುಂದೆ ಇದು ಸರಿ ಹೋಗುತ್ತೆ. ಯಾಕಂದರೆ ನೆಕ್ಸ್ಟು ಗುರು ಬಂದು ಇಲ್ಲಿ ಈಗ ವೃಷಭ ರಾಶಿಯಲ್ಲಿದ್ದಾರೆ. ವೃಷಭ ರಾಶಿ ನೆಕ್ಸ್ಟ್ ಮಿಥುನ ರಾಶಿಗೆ ಒಂದು ಅಲ್ಲಿಂದ ಮತ್ತೆ ಸಂಚಾರ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಆ ಒಂದು ರಾಶಿಗೆ ಅಲ್ಲಿ ಗುರುಬಲ ಬರುತ್ತೆ. ಸೊ ನಿಮ್ಮ ಆರೋಗ್ಯ ಕೂಡ ಎಲ್ಲ ಸರಿಯಾಗುತ್ತೆ. ಸೊ ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಸಮಯ ಸಮಯ ಸರಿಯಾದ ಒಂದು ವೈದ್ಯರ ಹತ್ರ ಒಂದು ಇದು ಮಾಡಿಕೊಂಡು ಚಿಕಿತ್ಸೆಗಳನ್ನು ಪಡ್ಕೊಳ್ಳಿ ನೀವು, ಖಂಡಿತ ಇದರಲ್ಲಾಗುತ್ತೆ. ಇದೆಲ್ಲ ಏನಿದ್ರು ಕೂಡ ಗ್ರಹಗಳ ಸಂಚಾರದಿಂದ ಆಗ್ತಾ ಇರೋದು, ಇದೇನು ಪರ್ಮನೆಂಟ್ ಅಲ್ಲ. ಕಿರಣ್ ಅವರ ಪ್ರಶ್ನೆ, ಜೂನ್ ಮಂತಿಂದ ಜಾಬ್ಲೆಸ್ ಅಂತೇಳಿ. ನೋಡಿ ಕಿರಣ್ ಅವರೇ, ಕೆಲವೊಂದು ವಿಚಾರಗಳು ಏನಂತಂದರೆ ಈಗ ನಾನು ನಿಮಗೆ ಕೊಡ್ತಾ ಇರೋ ಪ್ರೆಡಿಕ್ಷನ್ನು, ಯಾಕಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಭಾಳಷ್ಟು ಜನರಿಗೆ ಎಲ್ಲ ಆಲ್ಮೋಸ್ಟ್ ಆಲ್ ನಾನು ಒಂದು ಸರ್ವೆ ಮಾಡಿದ ಪ್ರಕಾರ ಪ್ರತಿಯೊಬ್ಬರಿಗೆ ಚೆನ್ನಾಗಿ ಒಳ್ಳೆಯದಾಗಿದೆ. ಮಧ್ಯದಲ್ಲಿ ಒಂದು ಗುರು ಸ್ವಲ್ಪ ರೆಟ್ರೋಗ್ರೇಟ್ ಆಗಿ ನವಂಬರ್ ಹತ್ತರಿಂದ ಫೆಬ್ರವರಿ ಮೂರು ತನಕ ಸ್ವಲ್ಪ ಸಮಸ್ಯೆಗಳು ಆಗಿರ್ಬೋದು, ಬಟ್ ಆದರೂ ಗುರುವಿನ ದೃಷ್ಟಿಯಿಂದ ಒಳ್ಳೆಯದೇ ಆಗುತ್ತೆ. ಇಲ್ಲಿ ನಿಮಗೆ ಜಾಬ್ಲೆಸ್ ಅಂತಂತ ಹೇಳಿದರೆ ನಿಮ್ಮ ಒಂದು ಇಂಡಿವಿಜುವಲ್ ಜಾತಕವನ್ನು ನೋಡಬೇಕಾಗುತ್ತೆ. ಅದರಲ್ಲಿ ದಶಾಭುಕ್ತಿಗಳು ನಿಮಗೆ ಈಗ ನಡೀತಾ ಇರುವ ಏನು ದಶೆ ಪ್ರತಿಯೊಂದು ಕೂಡ ನಾನು ನೋಡಬೇಕಾಗುತ್ತೆ. ಮತ್ತು ನಿಮ್ಮ ಕುಂಡಲಿಗಳನ್ನು ನೋಡಬೇಕಾಗುತ್ತೆ, ಲಗ್ನಗಳನ್ನು ನೋಡಬೇಕಾಗುತ್ತೆ. ಯಾಕಂದರೆ ನೀವು ಪ್ರಯತ್ನ ಮಾಡಿ ಖಂಡಿತ ನಿಮಗೆ ಇದರಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಯಾಕೆ ಮರಳಿ ಪ್ರಯತ್ನ ಮಾಡುವಂಥ ಇದೆಯಲ್ವಾ. ಸೊ ಒಂದಲ್ಲ ಒಂದು ನಿಮ್ಮದು ಫಸ್ಟಿಗೆ ನೋಡಿ, ನೀವು ಒಂದು ಯಾವ ಒಂದು ಇದರಲ್ಲಿ ನೀವು ಎಕ್ಸ್ಪರ್ಟ್ ಆಗಿದ್ದಾರೆ, ನಿಮ್ಮಲ್ಲಿ ಏನು ಸ್ಕಿಲ್ ಇದೆ ಅಂತ ಫಸ್ಟಿಗೆ ನೋಡಿ, ಆ ಸ್ಕಿಲ್ ಪ್ರಕಾರ ನೀವು ಜಾಬ್ ಹುಡುಕಿ, ಖಂಡಿತ ನಿಮಗೆ ಜಾಬ್ ಸಿಗುತ್ತೆ. ರಿಲೇಟೆಡ್ ಜಾಬ್ ನೀವು ಖಂಡಿತ ಹುಡುಕಿ ಸಿಕ್ಕುತ್ತೆ ನಿಮಗೆ. ಧನುಷ್ ಅವರು ಒಂದು ಕಮೆಂಟ್ ಹಾಕಿದ್ದಾರೆ, you are the honest and humble astrologer ಅಂತೇಳಿ. ಆಮೇಲೆ I want to meet in person ಅಂತ ಹಾಕಿದ್ದಾರೆ. ನಿಜವಾಗ್ಲೂ ನನಗೆ ನಿಮ್ಮ ಒಂದು ಈ ಆನ್ಸರಿಂದ ತುಂಬ ಖುಷಿಯಾಯಿತು. ಧನ್ಯವಾದಗಳು ಧನುಷ್ ಅವರೇ, ಧನ್ಯವಾದಗಳು. ನನ್ನ ಮೀನರಾಶಿ ವಿಡಿಯೋದಲ್ಲಿ ಒಂದಿಬ್ಬರು ಕಮೆಂಟ್ ಮಾಡಿದ್ದಾರೆ. ಸೊ ಚಂದ್ರಹಾಸ ಅನ್ನೋರು ಈ ಒಂದು ನನ್ನ ಹೆಸರು ಹೆಸರಿನ ಪ್ರಕಾರ ಯಾವ ರಾಶಿ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡಿ ಚಂದ್ರಹಾಸ ಅವರೇ, ನಾಮಬಲದ ಪ್ರಕಾರ ಒಂದು ರಾಶಿ ಹೇಳೋದು ಅದು ಒಂದು. ಆ್ಯಕ್ಚುಲಿ ಕೆಲವರಿಗೆ ಜಾತಕನೇ ಇಲ್ಲ ಅಂತಂದರೆ ನಾವು ನಾಮಬಲದ ಪ್ರಕಾರ ಹೇಳ್ಬೋದು, ಬಟ್ ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ ಅನ್ನೋದನ್ನು ಅದು ನೀವೇ ನೀವು ಕಂಡುಕೊಳ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ಹೆಸರು ಬಂದ್ಬಿಟ್ಟು ಚಂದ್ರ, ಸಿ ಸಿ ಅಂತಂದರೆ ಚ ಅಂತ ಬರುತ್ತೆ, ಚೂಚೆ ಚೋಲ ಅಂತಂದರೆ ನಮ್ಮ ಒಂದು ಜ್ಯೋತಿಷ್ಯದಲ್ಲಿ ಯಾವ ರೀತಿ ಒಂದು ಸಿಂಬಲ್ಸ್ ಇರುತ್ತೆ. ಸೊ ಆ ಪ್ರಕಾರ ನಿಮ್ಮದು ಮೇಷರಾಶಿ ಬರುತ್ತೆ, ಅಶ್ವಿನಿ ನಕ್ಷತ್ರ ಬರುತ್ತೆ. ಸೊ ನಿಮ್ಮದು ಸರಿಯಾಗಿ ನಕ್ಷತ್ರ ಗೊತ್ತಿದ್ರೆ ಪಕ್ಕಾ ಹೇಳ್ಬೋದು ನಿಮ್ಮ ಯಾವ ರಾಶಿ ಅಂತ ಹೇಳ್ಬೋದು. ಚಿದಾನಂದಯ್ಯ ಅವರು ಒಂದು ಕಮೆಂಟ್ ಹಾಕಿದ್ದಾರೆ, ಮುತ್ತೈದೆ ಹೆಣ್ಣು ಹೋದ ಮೇಲೆ ಅವಳ ಪತಿ ಪ್ರತಿ ವರ್ಷ ಮಾಡಬೇಕಾದ ಕಾರ್ಯಗಳು ಅಂತ. ನೋಡಿ ಚಿದಾನಂದಯ್ಯವರೇ, ನಾನು ರೀಸೆಂಟ್ ಆಗಿಬಿಟ್ಟು ನಾನು ಈಗ ನನ್ನ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ ಜ್ಯೋತಿಷ್ಯದ ಬಗ್ಗೆ. ಯಾಕಂದರೆ ನಾನು ಕಲಿತಿದ್ದೆ ಜ್ಯೋತಿಷ್ಯ. ಸದ್ಯಕ್ಕೆ ನಾನೀಗ ಜ್ಯೋತಿಷ್ಯದ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಲವಾರು ವಿಡಿಯೋಗಳನ್ನು ನಾನೀಗ ಮಾಡಬೇಕಂತ ಇದ್ದೀನಿ, ಉಪಯುಕ್ತವಾದ ಮಾಹಿತಿಗಳನ್ನು ಒದಗಿಸಬೇಕಂತ ಪ್ರತಿಯೊಬ್ಬರಿಗೆ. ಆದರೆ ನೀವು ಇಂದ ಹಾಕಿದ ಒಂದು ಪಾಯಿಂಟ್ ಇದೆಯಲ್ಲ, ಸೊ ನಿಮ್ಮ ಕುಟುಂಬದಲ್ಲಿ ಬೇರೆ ಒಂದು ಮಹಿಳೆಯರು ಏನಾದರೂ ಈ ಥರ ಆಯಿತು ಅಂತಂದರೆ ಬೇರೆ ಯಾವ ರೀತಿ ಶಾಸ್ತ್ರ ಮಾಡ್ತೀರಾ ಅದೇ ರೀತಿ ಶಾಸ್ತ್ರ ಈ ಒಂದು ಮಹಿಳೆ ಕೂಡ ಏನು ಮಾಡಬೇಕಾಗುತ್ತೆ ಒಂದು. ಎರಡನೇದಾಗಿ ನನಗೆ ಈ ಥರ ಆಲೋಚನೆ ಯಾವತ್ತೂ ಬಂದಿರಲಿಲ್ಲ, ಬಟ್ ನೀವು ನನಗೊಂದು ಐಡಿಯಾ ಕೊಟ್ಟಿದ್ದೀರಿ. ದೇವರ ದಯೆ ಇದ್ದರೆ ಮುಂದೆ ನಾನು ಈ ಥರ ವಿಡಿಯೋಗಳು ಕೂಡ ಖಂಡಿತ ಮಾಡ್ತೀನಿ, ನಾನು ನಿಮಗೆ ತಿಳಿಸ್ತೀನಿ. ಆಮೇಲೆ ಕೆಲವರು ಅವರ date of birth, time of birth, place of birth ಎಲ್ಲ ಕೊಟ್ಟಿದ್ದಾರೆ, ಬಟ್ ಅವರಿಗೆ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಇದು ಏನಾಗುತ್ತೆ ಅಂತಂದರೆ, ಇದು ನಾನೀಗ ಹೇಳ್ತಾ ಇರೋದು ಓವರಾಲ್ ಆಗಿಬಿಟ್ಟೆ, ಲಕ್ಷಗಟ್ಟಲೆ ಜನ ಇರ್ತಾರೆ ಇಲ್ಲಿ ಈ ಒಂದು ರಾಶಿಯವರು. ಖಂಡಿತವಾಗ್ಲೂ ನಾನು ಹೇಳಿದ ಪಾಯಿಂಟ್ಗಳು ಅವರಿಗೆ ಆಗೇ ಆಗುತ್ತೆ. ಇದರಲ್ಲಿ ನಿಮ್ಮ ಒಂದು ಇಂಡಿವಿಜುವಲ್ ಆಗಿ ನಿಮ್ಮಲ್ಲಿ ಏನು ಸಮಸ್ಯೆ ಇದೆ ಅಥವಾ ನಿಮಗೆ ಏನಾದರೂ ಪರಿಹಾರ ಬೇಕು ಅಂತಂದರೆ ನೀವು ಅದನ್ನು ಏನು ಮಾಡಬೇಕಂತಂದರೆ ನನ್ನ ಒಂದು ಪರ್ಸನಲ್ ಆಗಿ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಮದು ಆ್ಯಕ್ಚುಲಿ ಹೇಗೆ ಇವಾಗ ಏನು ನಡೀತಾ ಇದೆ, ಏನು ದಶೆ ನಡೀತಾ ಇದೆ, ಯಾವ ರೀತಿ ನಿಮಗೆ ಸಮಸ್ಯೆ ಬರ್ತಾ ಇರೋದು ಅನ್ನೋದನ್ನು ನಿಮ್ಮ ಗ್ರಹಗಳು, ನಕ್ಷತ್ರಗಳು, ಕುಂಡಲಿಗಳನ್ನು ಮತ್ತು ನಡೀತಾ ಇರೋ ದಶೆ ನೋಡ್ಕೊಂಡು ಹೇಳಬೇಕು ವಿನಃ ಈ ಥರ ಹೇಳಿದರೆ ಅದು ಏನಾಗುತ್ತೆ, ಅದು ನಿಮಗೆ ಸರಿ ಒಂದಲ್ಲ. ಅದಕ್ಕೋಸ್ಕರ ನೀವು ಅದನ್ನು ಕೂಲಂಕುಷವಾಗಿ ನಿಮ್ಮ ಒಂದು ಎಲ್ಲ ಡೀಟೇಲ್ಸ್ ಕೊಟ್ಟು ನಾನು ಪರ್ಸನಲ್ ಆಗಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನಾನು ನಿಮಗೆ ಇಲ್ಲಿ ಹೇಳ್ಬೋದು. ಭಾಳಷ್ಟು ಜನ ಹೇಳಿದ್ದಾರೆ, ಬಟ್ ಎಲ್ರಿಗೂ ಇದೇ ನಾನು ಉತ್ತರ ಕೊಡ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗಳಿಗೆ ಕೊಡುವ ಉತ್ತರವೇ ನಿಮ್ಮ ಪ್ರಶ್ನೆ ನನ್ನ ಉತ್ತರ ಎಂಬುದು ವಿಡಿಯೋ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತಾ? ಹಾಗಾದರೆ ಇದನ್ನೊಂದು ಲೈಕ್ ಕೊಡಿ ಇದಕ್ಕೆ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಇಲ್ಲಿ ಮರಿಬೇಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು.
ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು.